महाराष्ट्र में कौन कौन सी भाषा बोली जाती है? क्या भाषा कौन सी?
ए, तुझ्या आईची काय?
कौन सी भाषा बोली जाती है? कौन सी भाषा बोली जाती है? कौन सी भाषा?
ಸ್ನೇಹಿತರೆ, ಈ ವಿಡಿಯೋ ಕ್ಲಿಪ್ ನೋಡಿದ್ರಿಂದ ನಿಮ್ ಮೈಂಡ್ ಕೂಡ ಶೇಕ್ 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 ಆಗಿರ್ಬೋದು, ಪೂರ್ತಿಯಾಗಿ ನಿಮ್ಗೆ ಟೆನ್ಷನ್ ಆಗಿರ್ಬೋದು. ಏನು ಏನ್ ನಡೀತಾ ಇದೆ, ಏನಿದ್ರ ಅರ್ಥ, ಈ ರೀತಿ ಒಂದು ಉದ್ವಿಗ್ನತೆ ಎಸ್ಕಲೇಟ್ ಆಗಿದ್ರಿಂದ ಏನು ಆಗ್ತಾ ಇದೆ ಎಂಬುದು ಆ ಒಂದು ಯೋಚನೆ ಮಾಡಕ್ ಕೂಡ ಆಗೋದಿಲ್ಲ. ಆ ರೀತಿಯಾದಂತ ಘಟನೆಗಳು ಅದು ಬೇರೆ ದೇಶದಲ್ಲಿ ಅಲ್ಲ, ನಮ್ ದೇಶದಲ್ಲಿ, ನಮ್ಮ ಸಿಟಿ ಇದೆ ಭಾರತದ, ಆ ಸಿಟಿಯಲ್ಲಿ ನಡ್ತಾ ಇರುವಂತ ಈ ಘಟನೆ ನಿಮಗೂ ಕೂಡ ಶೇಕ್ ಮಾಡಿರ್ಬೋದು. ಆ ರಾಜ್ಯ ಯಾವುದು, ಆ ಸಿಟಿ ಯಾವುದು, ಅದು ಬೇರೆ ಎಲ್ಲಿಯೂ ಅಲ್ಲ, ನಮ್ಮ ಕರ್ನಾಟಕದ ಪಕ್ಕದಲ್ಲೇ ಇರುವಂತ ಸ್ಟೇಟ್ ಆಗಿರುವ ಮಹಾರಾಷ್ಟ್ರ. ಮಹಾರಾಷ್ಟ್ರ ಮಹಾರಾಷ್ಟ್ರದ ರಾಜಧಾನಿಯಾಗಿರುವ ಮತ್ತು ಭಾರತದ financial capital, dream city, G D ಪಿಯಲ್ಲಿ ನಂಬರ್ ಒನ್ ಸಿಟಿ ಮತ್ತು ಭಾರತದ ಹೆಬ್ಬಾಗಿಲು, ಗೇಟ್ವೇ ಆಫ್ ಇಂಡಿಯಾ ಅಂತ ಕರೆಯಲ್ಪಡುವಂತ ಮತ್ತು ಹೆಚ್ಚು ಜನರನ್ನು ಉದ್ಯೋಗ ಕೊಟ್ಟಿರುವಂತ ಸಿಟಿ, ಮೆಟ್ರೋಪಾಲಿಟನ್ ಸಿಟಿ ಮುಂಬೈ. ಈ ಎಲ್ಲಾ ಘಟನೆಗಳಿಗೆ ಮುಖ್ಯವಾದ ಕಾರಣ ಏನೆಂದ್ರೆ ಸ್ನೇಹಿತರೆ, ಮಹಾರಾಷ್ಟ್ರ ಸರ್ಕಾರ ತಗೊಂಡಿರುವ ಒಂದು ಡಿಸಿಷನ್. ಕಳೆದ ಒಂದು ಹದಿನೈದು ದಿನಗಳ ಹಿಂದೆ ಮಹಾರಾಷ್ಟ್ರದ ಸಿ ಎಂ ಆಗಿರುವ ದೇವೇಂದ್ರ ಫಡ್ನವೀಸ್ ಅವರು ಮುಂಬೈಯಲ್ಲಿ ಒಂದು ಪ್ರೋಗ್ರಾಂನಲ್ಲಿ ಹೇಳ್ತಾರೆ, ಹಿಂದಿಯನ್ನು ನಮ್ಮ ರಾಜ್ಯದ ಮೂರನೇ ಆಡಳಿತ ಭಾಷೆಯಾಗಿ ಮಾಡಬೇಕು, ಅದರಿಂದ ಜನರಲ್ಲಿ ಸೌಮ್ಯತೆ ಮತ್ತು ಜನರಲ್ಲಿ ಅಭಿಮಾನ ಬೆಳೆಯುತ್ತದೆ ಮತ್ತು ಜನರು ಸೌಹಾರ್ದತೆಯಿಂದ ಇರಬಹುದೆಂದು ಅವರು ಹೇಳಿದ್ರು ಸ್ನೇಹಿತರೆ. ಸೊ ಇಲ್ಲಿಂದಲೇ ಆ ಒಂದು ಬೆಂಕಿ ಹಚ್ಚುತ್ತೆ. ಈ ಬೆಂಕಿಯ ಹೆಸರೇ ಮರಾಠಿ ವರ್ಸಸ್ ಹಿಂದಿ. ಏನಿದು ಮರಾಠಿ ವರ್ಸಸ್ ಹಿಂದಿ, ಏನಿದು ಹೊಸ ಭಾಷಾ ವಿವಾದ? ಸ್ನೇಹಿತರೆ, ಮುಂಬೈ ಒಂದು ಬಿಗ್ ಸಿಟಿ, ಇಲ್ಲಿ ಹಲವು ಕಾರ್ಮಿಕರು ಬರ್ತಾರೆ ತಮ್ಮ ಜೀವನ ನಡೆಸೋಕೆ. ಆದ್ದರಿಂದ ಹಿಂದಿ ಭಾಷಿಕಗಳ ರಾಜ್ಯವಾದ ಯು ಪಿ, ಬಿಹಾರ್, ಅಸ್ಸಾಂ, ಪಶ್ಚಿಮ ಬಂಗಾಳ ರಾಜ್ಯದಿಂದ ಹಲವು ಕಾರ್ಮಿಕರು ದಿನಾಲೂ ಬರ್ತಾರೆ. ಯಾಕೆಂದ್ರೆ ಜೀವನ ನಡೆಸೋಕೆ, ಯಾಕೆಂದ್ರೆ ಅಲ್ಲಿ ಉದ್ಯೋಗವಿಲ್ಲ, ಉದ್ಯೋಗ ಹುಡ್ಕೊಂಡು ಇಲ್ಲಿ ಮುಂಬೈಗೆ ಬರ್ತಾರೆ. ಆದ್ದರಿಂದ ಅಲ್ಲಿನ ಎಕ್ಸಾಂಪಲ್, ಅಲ್ಲಿನ ವಿರೋಧ ಪಕ್ಷಗಳಾದ mns, ಇದರ ಕಾ ಸ್ಥಾಪಕರು ಯಾರು? raj Thackeray. ಈ ಎಲ್ಲಾ ಹೈ ಡ್ರಾಮಾದ ಡೈರೆಕ್ಟರ್ ಅಂತಾನೆ ತಿಳ್ಕೊಳ್ಳಿ ಸ್ನೇಹಿತರೆ. ಸೊ ಅವರು ಏನ್ ಹೇಳ್ತಾರೆ, ನೀವು ಇಲ್ಲಿ ಜೀವನ ನಡೆಸ್ತೀರಿ, ನೀವು ಇಲ್ಲಿ ಸಂಪಾದನೆ ಮಾಡ್ತೀರಿ, ಆದ್ರೆ ಮರಾಠಿ ಯಾಕೆ ಮಾತಾಡೋದಿಲ್ಲ, ಮರಾಠಿ ಮಾತಾಡಲ್ಲ ಅಂದ್ರೆ ನೀವು ನಿಮ್ ರಾಜ್ಯಕ್ಕೆ ನೀವು ಹೋಗಿ ಅಂತ ಅವ್ರು ಹೇಳ್ತಾರೆ ಸ್ನೇಹಿತರೆ. ಇದರಿಂದ ವಾದ ವಿವಾದವಾಗಿ ಎರಡು ಗುಂಪುಗಳಾದ ಹಿಂದಿ ಮತ್ತು ಮರಾಠಿ ಭಾಷಿಕರ ನಡುವೆ ಸಂಘರ್ಷಕ್ಕೆ ಕಾರಣವಾಗುತ್ತದೆ. ಇಲ್ಲಿಂದ ಸ್ಟಾರ್ಟ್ ಆದ ಈ ಸಂಘರ್ಷ ಹೀಗೆ ಎಸ್ಕಲೇಟ್ ಆಗ್ತಾ ಹೋಗ್ತಾ ಇದೆ ಸ್ನೇಹಿತರೆ. ಎಂ ಎನ್ ಎಸ್ ಕಾರ್ಯಕರ್ತರು ಹಿಂದಿ ಭಾಷಿಕರುಗಳಾದ ಬ್ಯಾಂಕ್ ಮ್ಯಾನೇಜರ್ಸ್, ಡೆಲಿವರಿ ಬಾಯ್ಸ್, ಚಹಾ ಅಂಗಡಿ, ಸ್ವೀಟ್ ಶಾಪ್ ಓನರ್ಸ್ ಹೀಗೆ ಯಾರನ್ನು ಕೂಡ ಬಿಡ್ತಾ ಇಲ್ಲ. ಹಿಂದಿ ಬರಲ್ಲ ಅಂದ್ರೆ ಕೆನ್ನೆ ಇದೆ ಸ್ನೇಹಿತರೆ. ಇಲ್ಲಿ ಒಂದು ವಿಡಿಯೋ ಕ್ಲಿಪ್ ನೋಡ್ಬೋದು ನೀವು. ಈ ವಿಡಿಯೋ ಮುಂಬೈನ ಮೀರಾ ರೋಡ್ ಸಮೀಪದಲ್ಲಿರುವ ಸ್ವೀಟ್ ಶಾಪ್ ಅಂಗಡಿಯಲ್ಲಿ ನಡೀತಾ ಇರುವಂತ ಘಟನೆ. ಇವರು ಸ್ವೀಟ್ ಶಾಪ್ ಓನರ್. ಇವರಿಗೆ ಇಲ್ಲಿ ಎಂ ಎನ್ ಎಸ್ ಕಾರ್ಯಕರ್ತರು ಬರ್ತಾರೆ, ಒಂದು ಎಂಟತ್ತು ಮಂದಿ ಬಂದು ಅವರಿಗೆ ಕ್ವಶನ್ ಮಾಡ್ತಾರೆ, ಈ ರಾಜ್ಯದ ಮದರ್ ಟಂಗ್ ಅಂದ್ರೆ ಆಡಳಿತ ಭಾಷೆ ಯಾವ್ದು ಅಂತ ಹೇಳ್ತಾರೆ. ಸೊ ಆವಾಗ ಅವರು ಹೇಳ್ತಾರೆ, ನನಗ್ ಗೊತ್ತಿಲ್ಲ, ಇದ್ರ ಬಗ್ಗೆ ನನಗೆ ನಾಲೆಜ್ ಇಲ್ಲ ಅಂತ ಹೇಳ್ತಾರೆ. ಆದ್ರೆ ಅವ್ರು ಹೇಳಲ್ಲ, ಆ ನಿಮ್ಗೆ ಯಾವ ಭಾಷೆ ಬರುತ್ತೆ ಅಂತ ಹೇಳ್ತಾರೆ. ನಮ್ಗೆ ಹಿಂದಿ ಭಾಷೆ ಬರುತ್ತೆ ಅಂತ ಹೇಳ್ತಾರೆ ಅವರು. ಆ ನೀವು ಮರಾಠಿ ಬರೋದಿಲ್ವಾ ಅಂತ ಹೇಳ್ತಾರೆ. ಸರ್ ನಮ್ಗೆ ಬರೋದಿಲ್ಲ, ಆ ಈ ಹೀಗೆ ನಾವು ಒಂದು ಆ, ಅಷ್ಟು ನಾವು ಅದರಲ್ಲಿ ಪರ್ಫೆಕ್ಟ್ ಇಲ್ಲ ಅಂತ ಹೇಳ್ತಾರೆ. ಬಟ್ ಅಲ್ಲಿ ಎಂ ಎನ್ ಎಸ್ ಕಾರ್ಯಕರ್ತರು ನಿಮಗೆ ಮರಾಠಿ ಬರೋದಿಲ್ಲ ಅಂದ್ರೆ ಇಲ್ಲಿ ಯಾಕೆ ಇರ್ಬೇಕು ನೀವು ಅಂತ ಆ, ಅಲ್ಲೇ ಇದ್ದಂತ ಎಂ ಎನ್ ಎಸ್ ಕಾರ್ಯಕರ್ತ ಇನ್ನೊಬ್ಬ ಕೆನ್ನೆಗೆನೆ ಬಾರಿಸ್ತಾ ಬಾರಿಸ್ತಾ ಇರ್ತಾರೆ ಸ್ನೇಹಿತರೆ. ಈ ಮ್ಯಾಟ್ರ್ ಅಷ್ಟಕ್ಕೆ ನಿಂದ್ರಲ್ಲ ಸ್ನೇಹಿತರೆ. ಈ ಮ್ಯಾಟ್ರ್ ಇದು ಡೆಲಿವರಿ ಬಾಯ್ಗೂ ಕೂಡ ಬಿಡಲ್ಲ ಇವರು. ಅದು ಹೇಗೆ ಅಂದ್ರೆ, ಒಬ್ಬ ಡೆಲಿವರಿ ಡೆಲಿವರಿ ಬಾಯ್ ಎಂದಿನಂತೆ ತನ್ನ ಕೆಲಸಕ್ಕೆ ಹೋಗ್ತಾನೆ. ಆ ತನ್ನ ಸಮೀಪದಲ್ಲಿರುವಂತ ರೆಸ್ಟೋರೆಂಟ್ ನಲ್ಲಿ ಪಿಜ್ಜಾ ಪಿಕಪ್ ಮಾಡ್ತಾನೆ. ಮೂರು ಕಿಲೋಮೀಟರ್ ದೂರ ಆ ಪಿಜ್ಜಾವನ್ನು ಡ್ರಾಪ್ ಮಾಡ್ತಾನೆ. ಅಲ್ಲಿ ಡ್ರಾಪ್ ಮಾಡುವ ಸಮಯದಲ್ಲಿ ಕಸ್ಟಮರ್ಗೆ ಹಸ್ತಾಂತರ ಮಾಡ್ತಾರೆ. ಕಸ್ಟಮರ್ ಹಸ್ತಾಂತರ ಮಾಡುವಾಗ ಕಸ್ಟಮರ್ ಹೇಳ್ತಾರೆ, ನಿಮ್ಗೆ ಮರಾಠಿ ಬರುತ್ತಾ ಬರಲ್ವಾ ಅಂತ ಹೇಳ್ತಾರೆ. ಸೊ ಅವನು ಕಾಮನ್ ಆಗಿ ನಮ್ ಮರಾಠಿ ಬರೋದಿಲ್ಲ ಮೇಡಮ್ ಅಂತ ಆ ಒಂದು ಡೆಲಿವರಿ ಬಾಯ್ ಹೇಳ್ತಾನೆ. ಬಟ್ ಕಸ್ಟಮರ್, ನಿಮಗೆ ಮರಾಠಿ ಬಂದ್ರೆ ಮಾತ್ರ ನಾವು ಬಿಲ್ ಪೇ ಮಾಡ್ತೀವಿ, ಇಲ್ಲ ಅಂದ್ರೆ ನೋ, ನೀವು ಹೋಗ್ಬೋದು ಅಂತ ಅವನಿಗೆ ಓಡಿಸ್ತಾರೆ ಸ್ನೇಹಿತರೆ. ಇಂಥ ಒಂದು ದುಷ್ಕೃತ್ಯವಾದಂತ ಘಟನೆಗಳು ಕೂಡ ನಡೀತಾ ಇರುವಂತಹ ಘಟನೆಗಳು ಕೂಡ ನೀವು ನೋಡ್ಬೋದು. ಇದರ ಹಿಂದೆ ರಾಜಕೀಯ ಷಡ್ಯಂತ್ರ ಇರುವುದು ಸ್ಪಷ್ಟವಾಗಿ ಕಾಣ್ತಾ ಇದೆ. ಈ ಎಲ್ಲಾ ಹೈಡ್ರಾಮಾದ ಕಾರಣಕರ್ತ, ಡೈರೆಕ್ಟರ್, ಮಹಾನ್ ಭಾವ್ ಏನೇ ತಿಳ್ಕೊಳ್ಳಿ ನೀವು, ಕಾರಣವಾಗಿರುವ raj Thackeray ಇವರು ಯಾರು, ಇವ್ರ ಬಗ್ಗೆ ಕಿರು ಪರಿಚಯ ಕೊಡ್ತೀವಿ ನೋಡಿ ಸ್ನೇಹಿತರೆ, ನಿಮಗೆ ಒಂದು ಐಡಿಯಾ ಬರುತ್ತೆ. ಇವರು raj Thackeray, ಇವರ ತಂದೆಯ ಹೆಸರು ಶ್ರೀಕಾಂತ್ ಠಾಕ್ರೆ. ಶ್ರೀಕಾಂತ್ ಠಾಕ್ರೆ ಯಾರು? ಬಾಳಾ ಸಾಹೇಬ್ ಠಾಕ್ರೆ ಅವರ ಸಹೋದರ. ಸೊ ಇವರು ಆ ಎರಡ್ ಸಾವಿರದ ಆರರಲ್ಲಿ ಎಂ ಎನ್ ಎಸ್ ಎಂಬ ಒಂದು ಪಾರ್ಟಿಯನ್ನು ಸ್ಥಾಪನೆ ಮಾಡ್ತಾರೆ. ಎಂ ಎನ್ ಎಸ್ ಪಾರ್ಟಿಯ ಫುಲ್ ಫಾರ್ಮ್ ಏನಂದ್ರೆ ಮಹಾರಾಷ್ಟ್ರ ನವನಿರ್ಮಾಣ ಸೇನಾ ಅಂತ ಅರ್ಥ. ಸೊ ಎರಡ್ ಸಾವಿರದ ಆರರಲ್ಲಿ ಸ್ಥಾಪನೆ ಆಗಿರುವಂತ ಈ ಪಾರ್ಟಿ ಎರಡ್ ಸಾವಿರದ ಒಂಬತ್ತರ ವಿಧಾನಸಭಾ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡುತ್ತೆ. ಅಲ್ಲಿ ಎರಡ್ನೂರ ಎಂಬತ್ತೆಂಟು ಅಂದ್ರೆ ವಿಧಾನಸಭೆ ಏನು ಮಹಾರಾಷ್ಟ್ರದ ಎರಡ್ನೂರ ಎಂಬತ್ತೆಂಟು ಒಟ್ಟು ಸೀಟುಗಳಲ್ಲಿ ಹದಿಮೂರು ಸೀಟನ್ನು ಗೆತ್ತಾರೆ ಸ್ನೇಹಿತರೆ. ಆಮೇಲೆ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಒಂದೇ ಒಂದು ಸೀಟ್ ಗೆತ್ತಾರೆ ಸ್ನೇಹಿತರೆ. ಇನ್ನು ಆಮೇಲೆ ಈಗ ಮೊನ್ನೆ ಮೊನ್ನೆ ನಡೆದಿರುವಂತ ಆ, ಮಹಾರಾಷ್ಟ್ರ ವಿಧಾನಸಭಾ ಚುನಾವಣಾ ಚುನಾವಣೆಯಲ್ಲಿ ಜೀರೋ ಸ್ನೇಹಿತರೆ, ನಿಮ್ಗೂ ಕೂಡ ಆಶ್ಚರ್ಯ ಆಗ್ಬೋದು, ಜೀರೋ ಜೀರೋ ಅನ್ನು ಗೆದ್ದಿರ್ತಾರೆ ಸ್ನೇಹಿತರೆ. ಸೊ ಇದರಿಂದ ಇವರ ಐಡಿಯಾಲಜಿ ಸಂಪೂರ್ಣವಾಗಿ ಕೊಲ್ಯಾಪ್ಸ್ ಆಗಿದೆ. ಇವರ ಐಡಿಯಾಲಜಿ ಏನು? ಹಿಂದುತ್ವದ ರಕ್ಷಣೆ, ಭಾಷೆ ರಕ್ಷಣೆ ಮತ್ತು ಮರಾಠ ಜನರ ಸ್ವಹಿತಾಸಕ್ತಿ ರಕ್ಷಣೆ ಮಾಡೋದು ಇವರ ಒಂದು ಕಾರ್ಯ ಐಡಿಯಾಲಜಿ ಆಗಿತ್ತು. ಬಟ್ ಈಗ ಅದರಿಂದ ಹಿಂದುತ್ವದ ರಕ್ಷಣೆಯಲ್ಲಿ ಟಾಪ್ ಇರೋದು ಯಾವುದು? ಬಿಜೆಪಿ ಪಕ್ಷ. ಸೊ ಇವರ ಐಡಿಯಾಲಜಿ ಕೊಲ್ಯಾಪ್ಸ್ ಆಗಿದ್ದರಿಂದ ಇವ್ರೇನ್ ಮಾಡ್ತಾರೆ ಅಂದ್ರೆ, ನಾವ್ ಹೇಗೋ ಸಾಯ್ತಾ ಇದೀವಿ, ನಮ್ ಪಕ್ಷ ಎದ್ದೇಳ್ಬೇಕಂದ್ರೆ ನಾವು ಭಾಷೆಯನ್ನು ಮುಂದಿಟ್ಟು ರಾಜಕೀಯ ಮಾಡ್ಬೇಕು. ಭಾಷೆಯನ್ನು ಮುಂದಿಟ್ಟು ರಾಜಕೀಯ ಮಾಡುವಂತ ಪ್ರಯತ್ನ ಮಾಡಿದ್ರೆ ನಮ್ಗೆ ಯಾರಾದ್ರೂ ವೋಟ್ ಹಾಕ್ತಾರೆ. ವೋಟ್ ಬ್ಯಾಂಕಿಂಗ್ ಆಗಿ ನಡೀತಾ ಇರುವಂತ ಸ್ಪಷ್ಟ ಚಿತ್ರಣವಿದು. ಮಹಾರಾಷ್ಟ್ರ ಅಸೆಂಬ್ಲಿ ಎಲೆಕ್ಷನ್ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಪಾರ್ಟಿ ವೈಸ್ ಸೀಟ್ಸ್ ನೋಡಿದ್ರೆ ಸ್ನೇಹಿತರೆ, ಬಿಜೆಪಿಗೆ ನೂರ ಮೂವತ್ತ್ ಮೂರು ಬಂದಿದೆ. ಶಿವಸೇನೆ, ಇದು ಶಿಂದೆ ಅವರ ಶಿವಸೇನೆ, ಇದು ಐವತ್ತೇಳು ಬಂದಿದೆ. ಎನ್ ಸಿ ಪಿ ನಲವತ್ತ ಒಂದು ಬಂದಿದೆ. Shiv Sena S H S U B T, ಇದೊಂದು ಇನ್ನೊಂದು ಶಿವಸೇನೆ, ಇದು ಉದ್ಧವ್ ಅವರ ಬಣ, ಅದಕ್ಕೆ ಇಪ್ಪತ್ತು ಬಂದಿದೆ. ಕಾಂಗ್ರೆಸ್ಗೆ ಹದಿನೈದು ಬಂದಿದೆ. ಎನ್ ಸಿ ಪಿ, ಇನ್ನೊಂದು ಎನ್ ಸಿ ಪಿ ಇದೆ ಸ್ನೇಹಿತರೆ, ಅದು ಶರದ್ ಪವಾರ್ ಅವರ ಪಾರ್ಟಿ, ಅದಕ್ಕೆ ಹತ್ತು ಬಂದಿದೆ. ಅದರ್ಸ್ ಪಾರ್ಟಿಗೆ ಹನ್ನೆರಡು ಬಂದಿದೆ ಮತ್ತು ಎಂ ಎನ್ ಎಸ್ ಪಾರ್ಟಿಗೆ ಜೀರೋ ಬಂದಿದೆ. ಇಲ್ಲಿ ನಮ್ಗೆ ಸ್ಪಷ್ಟವಾಗ್ತಾ ಇದೆ ಸ್ನೇಹಿತರೆ, ಎಂ ಎನ್ ಎಸ್ ಪಾರ್ಟಿ ಸಂಪೂರ್ಣ ಅದರ ಒಂದು ಐಡಿಯಾಲಜಿ ಸಂಪೂರ್ಣವಾಗಿ ಕೊಲ್ಯಾಪ್ಸ್ ಆಗಿದೆ. ಸೊ ಆದ್ದರಿಂದ raj Thackeray ಅವರು ತಮ್ಮ ಪಾರ್ಟಿಯನ್ನು ಉಳಿಸೋಕೆ ಮಾಡಿರುವಂತ ದೊಡ್ಡ ಷಡ್ಯಂತ್ರ ಎಂಬುದು ಸ್ಪಷ್ಟವಾಗ್ತಾ ಇದೆ. ಇದು ಎಷ್ಟರ ಮಟ್ಟಿಗೆ ಸರಿ, ಎಷ್ಟರ ಮಟ್ಟಿಗೆ ತಪ್ಪು, raj Thackeray ಮಾಡ್ತಿರುವಂತ ಈ ಕೆಲಸದ ಬಗ್ಗೆ ನೀವು ಕಾಮೆಂಟ್ ನಲ್ಲಿ ತಿಳಿಸಿ ಸ್ನೇಹಿತರೆ. ಇನ್ನು ಇದರ ಬಗ್ಗೆ ಏನಾದ್ರೂ ರಿಪೋರ್ಟ್ಸ್ ಬಂದ್ರೆ, ವರದಿ ಬಂದ್ರೆ ನಿಮ್ಗೆ ತಲುಪಿಸುವ ಪ್ರಯತ್ನವನ್ನು ನಾವು ಮೊದಲು ಮಾಡ್ತೀವಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲೇ ಮುಗಿಸ್ತೀವಿ ಸ್ನೇಹಿತರೆ. ಜೈ ಹಿಂದ್, ಧನ್ಯವಾದಗಳು.